ಗಾಳಿಪಟ 2 ಸುಮಾರು 11 ವರ್ಷದ ಹಿಂದೆ ಇದೇ ದಿನ 18ನೇ ಜನವರಿ ಗಾಳಿಪಟ 1 ಆರಂಭಿಸಿದ್ದು. ಇವತ್ತು ಗಾಳಿಪಟ 2ನ್ನು ಅದೇ ಆ ಚಿತ್ರದ ನಿರ್ದೇಶಕರು, ಈ ಚಿತ್ರದ ನಿರ್ದೇಶಕರಾದಂಥ ಯೋಗರಾಜ್ ಭಟ್ ಅವರು ಈ ಪ್ರೆಸ್ ಕಾನ್ಫರೆನ್ಸನ್ನು ಅರೇಂಜ್ ಮಾಡಿದ್ದಾರೆ. ಮಹೇಶ್ ಅವರು ಈ ಚಿತ್ರದ ನಿರ್ಮಾಪಕರು. ಅನೇಕ ವರ್ಷಗಳ ನಿರ್ದೇಶಕರ ಮತ್ತು ನಿರ್ಮಾಪಕರ ಪರಿಚಯ. ಆದರೆ ಇವತ್ತು ಎಲ್ಲ ಕೂಡಿ ಬಂದು ಇಬ್ಬರು ಸೇರಿ ಈ ಚಿತ್ರವನ್ನು ಮಾಡ್ತಿದ್ದಾರೆ. ಭಾಳ ವಿಶಿಷ್ಟವಾದ ಒಂದು ಚಿತ್ರವನ್ನು, ಎಂದಿನಂತೆ ಹೊಸತನದ ಚಿತ್ರವನ್ನು ಯೋಗರಾಜ್ ಭಟ್ ಅವರು ಮಾಡ್ತಿದ್ದಾರೆ. ಇದರಲ್ಲಿ ಹೊಸಬರು ಹಳಬರು ಎಲ್ಲ ಸೇರಿ ಅವರು, ಯಾಕಂದರೆ ನಮ್ಮ ಯೋಗರಾಜ್ ಭಟ್ ಅವ್ರ ಜೊತೆ ಕೆಲಸ ಮಾಡೋದು ಅಂದರೆ ನಟರಿಗೆ ಒಂದು ಸಂಭ್ರಮ, ಒಂಥರ ಹಬ್ಬ, ಒಂದು ಕಲಿಯುವ ಅನುಭವ ಕೂಡ. ಯಾಕಂದರೆ ಯಾವತ್ತೂ ಹೊಸತನವನ್ನೇ ಹುಡುಕುತ್ತಾ ಇರುವಂಥ, ಎಷ್ಟೇ ಒಂದು ರಿಸ್ಕ್ ಇರಲಿ ಅಂಜದೆ ಅದನ್ನು ಎದುರಿಸಿ ಹೊಸ ದಾರಿಯಲ್ಲಿ ನಡೆಯುವ ಪ್ರಯತ್ನವನ್ನು ಅನೇಕ ವರ್ಷಗಳಿಂದ ಯೋಗರಾಜ್ ಅವರು ಮಾಡ್ಕೊಂಡು ಬಂದಿದ್ದಾರೆ. ಈ ಚಿತ್ರದಲ್ಲೂ ಅದೇ ರೀತಿಯ ಒಂದು ಕಥಾನಕವಿದೆ, ಚಿತ್ರಕಥೆ ಇದೆ. ನಟರು ಕೂಡ ನಿಮಗೆ ಗೊತ್ತು, ಯಾರ್ಯಾರಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗ್ತದೆ, ಗೊತ್ತಿದೆ, ಅಲ್ಲಿ ಹಿಂದ್ಗಡೆ ಎಲ್ಲ ಹೇಳಿದ್ದಾರೆ. ಈ ಚಿತ್ರ ಯಶಸ್ವಿಯಾಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸಿ, ತಾವೆಲ್ಲರೂ ಮಾಧ್ಯಮದವರು, ಮಹಾಜನತೆ ಕೂಡ ಈ ಚಿತ್ರವನ್ನು ಬೆಂಬಲಿಸಬೇಕು, ಪ್ರೋತ್ಸಾಹಿಸಬೇಕು, ಇದಕ್ಕೆ ಯಶಸ್ಸಿನ ಶಿಖರವನ್ನು ತಲುಪಿಸಬೇಕು ಅಂತ ತಮ್ಮ ಹತ್ರ ಕೇಳಿಕೊಂಡು ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ನಮ್ಮೆಲ್ಲರಿಗೂ ವಂದಿಸ್ತೇನೆ. ನಮಸ್ಕಾರ.